ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ ಸರ್, ಒಂದು ಜೆ ಸಿ ಬಿ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ. ಏನು ಸರ್?
ಜೆ ಸಿ ಬಿ ಒಂದು ಗಾಡಿ ಕಳಿಸ್ಕೊಡಿದ್ರು.
ಹಾಂ.
ತ್ರೀ ಡಿ ಎಕ್ಸು
ಹಾಂ.
ಸೇಲ್ಗೈತೆ ಗಾಡಿ?
ಹೌದು ಸರ್.
ನಿಮ್ಮ ಫ್ರೆಂಡ್ ಕಳಿಸ್ಕೊಟ್ಟಿದ್ದು ಓನರ್ ನಂಬರ್ ಅಂತ ಯೂಟ್ಯೂಬಿಂದ ಮಾಡ್ತಾ ಇರೋದು.
ಹಾಂ ಹಾಂ ಹಾಂ.
ಮಾಡಲ್ ಎಷ್ಟು ಗಾಡಿ ಇದು?
Sir, two thousand seventeen.
Owner ಎಷ್ಟಾಗಿದ್ದಾರೆ?
Two thousand seventeen sir.
Owner?
Owner second.
Documents ಎಲ್ಲ ರನ್ನಿಂಗ್ ಇದೆಯಾ?
ಹ್ಞೂ.
ಲೋನ್ ಏನಾರು ಐತಾ ಗಾಡಿ ಮೇಲೆ?
ಲೋನ್ ಐತೆ ಸರ್, ಒಂದು ಎಂಟು.
ಏನು ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡಿ ಏನು, ಇವತ್ತು ಇವತ್ತು ನೀವು ಪೇಮೆಂಟ್ ಕೊಟ್ಟರೆ ನಾಳೆ ನಾಳೆಗೆ ಕ್ಲಿಯರ್ ಮಾಡ್ಕೊಡ್ತೀನಿ, ಲೋಕಲ್ ಬ್ಯಾಂಕ್ ಅದು.
ಹ್ಞೂ ಹ್ಞೂ ಹ್ಞೂ
ಹ್ಞೂ, ಅದೇನು ಇವ- ಇವ- ಇವತ್ತು ತಗೊಂಡೋಗಿ ಕಟ್ಟಿದ್ರೆ ಇವತ್ತೇ ಸಿ ಸಿ ಕೊಡ್ತಾರೆ, ಏನು ತೊಂದರೆ ಇಲ್ಲ.
ಎಷ್ಟು ಎಚ್ ಪಿ ಗಾಡಿ ಇದು?
ಸರ್, ಮಾಮೂಲಿ ಸೆವೆಂಟಿ ಸೆವೆಂಟಿ ಫೈವ್. ಈಗ ಟ್ವೆಂಟಿ ತ್ರೀ ಟ್ವೆಂಟಿ ತ್ರೀ ಆದಮೇಲೆ sir fifty fifty H P ಬರ್ತಾರೆ. ಟ್ವೆಂಟಿ ತ್ರೀ ಕೆಳಗಡೆ ಎಲ್ಲ ಮಾಮೂಲಿ ಸೆವೆಂಟಿ ಸಿಕ್ಸ್.
ಹ್ಞೂ ಹ್ಞೂ ಗಾಡಿ ಕಂಡೀಷನ್ ಚೆನ್ನಾಗಿದೆಯಾ?
ಸೆವೆಂಟಿ ಸಿಕ್ಸ್ ಗಾಡಿ ಗಾಡಿ ಪಕ್ಕ ಕಂಡೀಷನ್ ಐತೆ ಸರ್. ಮೊನ್ನೆ ಈಗ ಏನೋ ಒಂದು ಐವತ್ತು ಗಂಟೆನೂ ಓಡಿಲ್ಲ. ಒಂದು ಏನೋ ಪಂಪು, ಹೈಡ್ರಾಲಿಕ್ ಪಂಪ್ ಏನೋ ಪ್ರಾಬ್ಲಮ್ ಆಗಿ ಹೈಡ್ರಾಲಿಕ್ ಪಂಪು ಎಲ್ಲ ಹೊಸ ಹೊಸ ಹಾಕ್ಸಿದ್ನಿ, ಪಂಪು ಗಿಂಪು ಎಲ್ಲ.
ಈಗೇನು ಲೀಕೇಜಸ್ ಏನಿಲ್ವಾ ಗಾಡಿಯಲ್ಲಿ?
ಏನ್ ಲೀಕೇಜಸ್ ಗೀಕೇಜಸ್ ಏನಿಲ್ಲ. ಒಂದು ಫ್ರಂಟ್ ಟೂ ಪ್ಲೇಟು, ಆಮೇಲೆ ಫ್ರಂಟ್ ಸಸ್ಪೆನ್ಷನ್ ಒಂದ್ ಸ್ವಲ್ಪ ಕೆಲಸ ಮಾಡ್ಕೋಬೇಕು.
ಹ್ಞೂ ಹಾಂ ಹಾಂ ಹೌದಾ?
ನಾನಾತ ಈ ವರ್ಷ ಕೆಲಸಗಳೇ ಇರ್ಲಿಲ್ಲ. ಆಮೇಲೆ ಈ ಸಣ್ಣ ಮಕ್ಕಳು ಒಂದ್ ತಿಂಗಳು ಬಂದ್ರೆ ಎರಡು ತಿಂಗಳು ಊರಿಗೆ ಹೋಗಿ ಸಾಯ್ತಾ ಇದ್ರು.
ಹ್ಞೂ ಹಾಂ ಹಾಂ
ಆತ ಆತ ಬ್ಯಾ ಕೊ- ಕೊಟ್ಬಿಡೋಣ ಅಂತೇಳಿ ಡಿಸೈಡ್ ಮಾಡಿ ಅಥವಾ ಸುಮ್ಕೆ ಆಗ್ಬಿಟ್ಟೆ. ಅಥವಾ ಹೆಚ್ಚು ಕಮ್ಮಿ ಎರಡು ತಿಂಗಳಾಯ್ತು ಗಾಡಿ ನಿಲ್ಸಿ ಮನೆ ತಾವು.
ಓಕೆ ಓಕೆ ಬಟ್ ಗಾಡಿ ರನ್ನಿಂಗ್ ಇದೆ ತಾನೆ?
ಹ್ಮ್ ಗಾಡಿ ಈಗ ಎರಡು ತಿಂಗಳಾಯ್ತು ಗಾಡಿ ನಿಲ್ಸಿ, ಬಂದು ನೀವು ಸ್ಟಾರ್ಟ್ ಮಾಡ್ಕೊಂಡು ನೋಡ್ಕೋಬೋದು ಈಗಲೂ.
ಹ್ಞೂ ಹ್ಞೂ ಎಲ್ಲಿ ಬರ್ತದೆ ಲೊಕೇಶನ್ ಇದು?
ಬೀರೂರು. ಎಲ್ಲಿ ನಿಮ್ ನಿಮ್ದು ಯಾವ ಊರು ಸರ್?
ಬೀರೂರು. ಇಲ್ಲ, ನಾವು ಯೂಟ್ಯೂಬಿಂದ ಮಾಡಿದ್ದು, ಮೈಸೂರವರು.
ಮೈಸೂರಾ?
ಹಾಂ.
ಇಲ್ಲ, ಬೀರೂರು ಬೀರೂರು.
ಬೀರೂರಾ? ಇದು ಬಕೆಟ್ಗಳು ಎಷ್ಟೈತೆ?
ಹಾಂ. ಏನು ಸರ್?
ಬಕೆಟ್ ಒಂದೇನೇ ಇರೋದು ಹಿಂದ್ಗಡೆ?
ಬಕೆಟು?
ಅದೇ ಒಂದು ಕೊಡ್ತೀರಾ, ಎರಡು ಎರಡು ಇದೆಯಾ ಅಂತ.
ಸರ್, ನಮ್ಮ ಎರಡು ಗಾಡಿ ಇದಾವೆ, ಒಂದು ಬಕೆಟ್ ಮಾತ್ರ ಕೊಡ್ತೀವಿ ಸರ್.
ಹೌದಾ?
ಹಾಂ, ಎರಡು ಗಾಡಿ ಇದಾವೆ.
ಹ್ಞೂ ಹ್ಞೂ
ಅದರಲ್ಲಿ ಎರಡರಿಂದ ಒಂದು ಬಕೆಟ್ ಅಡ್ಜ ಒಂದು ಬಕೆಟ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂತ ಇದ್ದಿದ್ದು.
ಎಲ್ಲ ಒಂದು ದೊಡ್ಡದು ಒಂದು ಚಿಕ್ಕದು ಬರ್ತದಲ್ಲ, ಅದಕ್ಕೆ ಕೇಳಿದೆ.
ಹಾಂ, ಇಲ್ಲ ಇಲ್ಲ, ಕಂಪ್ನಿಯಿಂದ ಏನು ಬರಲ್ಲಲ್ಲ ಸರ್.
ಹ್ಞೂ
ಕಂಪ್ನಿಯಿಂದ ಹೆಂಗ್ ಬರ್ತಾವೋ ಹಂಗೆ ಕೊಡ್ತೀವಿ.
ಓಕೆ.
ಯಾಕಂದ್ರೆ ಕ- ನಾವು ಪರ್ಸನಲ್ ಆಗಿ ಮಾಡಿಸ್ಕೊಂಡಿರೋದು ಬಕೆಟ್ ಅದು ಅದು ಎರಡು ಗಾಡಿಯಿಂದ ಒಂದು ಮಾಡ್ಕೊಂಡಿದೀವಿ.
ಹಾಂ ಹಾಂ
ಆ, ಒಂದು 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 ಬಕೆಟ್ ಕೊಡ್ತೀವಿ. ಆ, ದೊ- ದೊಡ್ಡ ಬಕೆಟ್ ಏನು ಮಾ- ಮಾಮೂಲಿ ಬರುತ್ತೋ ಅದು ಕೊಡ್ತೀವಿ sir.
Okay okay ಎಷ್ಟು ಹೇಳ್ತೀರಾ ರೇಟ್ ಗಾಡಿಗೆ?
Sir, twenty one and half full final rate ಹೇಳ್ತಾ ಇದೀವಿ ಅದು.
Twenty one Twenty one point ಫೈನಾ?
twenty two to ಹಾಂ. ಯಾಕಂದ್ರೆ ಹಾಂ, ಟ್ವೆಂಟಿ ಒನ್ ಪಾಯಿಂಟ್ ಫೈವ್.
ಹ್ಞೂ ನೆಗೋಷಿಯಬಲ್ ಏನಿಲ್ಲ ಇದು ಪ್ರೈಸು?
ಸರ್?
ನೆಗೋಷಿಯಬಲ್ ಏನು ಮಾಡ್ತೀರಾ, ಫೈನಲ್ ಇದು?
ಬನ್ನಿ ಬನ್ನಿ ಬನ್ನಿ.
ಬಂದರೆ ನೆಗೋಷಿಯೇಟ್ ಆಗುತ್ತಾ?
ಜಾಸ್ತಿ ಜಾಸ್ತಿ ನೆಗೋಷಿಯಬಲ್ ನೆಗೋಷಿಯಬಲ್ ಏನಾಗಲ್ಲ.
ಸ್ಲೈಟ್ಲಿ.
ಹ್ಮ್, ಬನ್ನಿ ಬನ್ನಿ.
ಓಕೆ ಓಕೆ ಅದು ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ.
ಹಾಂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಸರಿ, ಆಯ್ತು.
Thank you sir.
Okay.